ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಮುಂಬೈನ ಜಯಶ್ರೀ ಗಿರಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನೊಳಗೆ ಕಾರಣರಹಿತ ಶಾಂತಿ ಮತ್ತು ವಿವರಿಸಲಾಗದ ಆನಂದವಿದೆ. ಸಂಘರ್ಷವು ಸಂಪೂರ್ಣವಾಗಿ ಮಾಯವಾಗಿದೆ. ನನಗೆ ಕಠಿಣವಾದ ವೇಳಾಪಟ್ಟಿ ಇರುವ ದಿನಗಳಲ್ಲಿಯೂ ಸಹ ಎಲ್ಲ ಕೆಲಸಗಳೂ ಬಹಳ ಸುಲಭವಾಗಿ, ಸರಾಗವಾಗಿ ಮತ್ತು ಸ್ವಯಂಚಾಲಿತವಾಗಿ ಪೂರ್ಣಗೊಳ್ಳುತ್ತವೆ. ಸಾಮಾನ್ಯವಾಗಿ ಅಂತಹ ಸನ್ನಿವೇಶಗಳು ನನ್ನಲ್ಲಿ ಬಹಳಷ್ಟು ಹೋರಾಟ ಮತ್ತು ಸಂಘರ್ಷವನ್ನು ಉಂಟುಮಾಡುತ್ತಿದ್ದವು. ಪ್ರಾಣಶಕ್ತಿಯ ಮಟ್ಟ ಹೆಚ್ಚಿದೆ. ಕೆಲವು ಬಾರಿ ನಾನು ಕ್ಷೋಭೆಗೊಳಗಾದ ಮನಸ್ಥಿತಿಯನ್ನು ಹೊಂದಿದರೂ ನಾನು ಕೆಲವು ಭಜನೆಗಳನ್ನು ಕೇಳುತ್ತೇನೆ ಮತ್ತು ಹಿಂದಿನ ಸುಂದರ ಸ್ಥಿತಿಗೆ ಹಿಂತಿರುಗುತ್ತೇನೆ. ಆಲೋಚನೆಯ ಹರಿವು ಕಡಿಮೆಯಾಗಿದೆ. ಮನಸ್ಸು ನನ್ನನ್ನು ಕೆಲವು ಬಾರಿ ಗತಕ್ಕೆ ಮತ್ತು ಭವಿಷ್ಯಕ್ಕೆ ಕರೆದೊಯ್ಯುತ್ತದೆ. ಆದರೆ ನನಗೆ ಎಲ್ಲವನ್ನೂ ಸಾಕ್ಷಿಭಾವದಲ್ಲಿ ನೋಡಲು ಹಾಗೂ ವರ್ತಮಾನಕ್ಕೆ ಹಿಂತಿರುಗಲು ಸಾಧ್ಯವಾಗಿದೆ. ನನ್ನ ಪತಿಯವರ ಬಗ್ಗೆ ಅಥವಾ ಅತ್ತೆ ಮಾವನವರ ಬಗ್ಗೆ ಕೋಪ ಬಂದಾಗ ಕೂಡಲೇ ನಾನು ಅವರಲ್ಲಿ ತಪ್ಪು ಹುಡುಕುವುದರ ಬದಲು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತೇನೆ ಮತ್ತು ಆಗ ಕ್ಷಮೆಯು ತಂತಾನೇ ಉಂಟಾಗುತ್ತದೆ. ಈ ಮೊದಲು ಜನರನ್ನು ಕ್ಷಮಿಸಲು ನನಗೆ ಬಹಳಷ್ಟು ಪ್ರಯತ್ನ ಪಡಬೇಕಾಗಿತ್ತು. ನನಗೆ ಪ್ರಾಣಿಗಳು, ಗಿಡಗಳು ಮತ್ತು ಪ್ರಕೃತಿಯ ಬಗ್ಗೆ ಪ್ರೀತಿಯು ಹೆಚ್ಚಾಗಿದೆ. ನನ್ನಲ್ಲಿ ಈ ಮೊದಲು ಬಹಳಷ್ಟು ದುಃಖವಿತ್ತು ಮತ್ತು ಈಗ ಅದು ಬಹಳವಾಗಿ ಕಡಿಮೆಯಾಗಿದೆ. ಈಗ ನನಗೆ ಉದ್ವೇಗವಿಲ್ಲ. ಶ್ರೀ ಪರಂಜ್ಯೋತಿಯ ನನ್ನ ಮೇಲೆ ಇರುವ ಅಪಾರ ಪ್ರೀತಿಯಿಂದ ನನಗೆ ಇನ್ನೇನೂ ಬೇಡವೆಂದು ಅನಿಸುತ್ತದೆ. ಈಗ ಬೇರೆ ಯಾವುದೂ ಮುಖ್ಯವಾಗಿಲ್ಲ. ಶ್ರೀ ಪರಂಜ್ಯೋತಿಯೊಂದಿಗಿನ ಸಂಬಂಧ ಮತ್ತು ಅನುಬಂಧವು ಹೆಚ್ಚಾಗಿದೆ. ಈ ಅದ್ಭುತವಾದ ಸ್ಥಿತಿಯನ್ನು ಕರುಣಿಸಿರುವುದಕ್ಕಾಗಿ Sri Paramjyothi ನಿಮಗೆ ಧನ್ಯವಾದಗಳು. ಅನಂತಕೋಟಿ ಧನ್ಯವಾದಗಳು.